ವಿದ್ಯುತ್ ಎಂದರೇನು? ನಿಮ್ಮ ಬುದ್ಧಿಗೆ ಬೆಳಕು ನೀಡೋ ತತ್ವ. ವಿದ್ಯುತ್ ಎಂದರೇನು? ವಿದ್ಯುತ್, ಎಲೆಕ್ಟ್ರಿಸಿಟಿ. ವಿದ್ಯುತ್ ಎಂದರೆ ಎಲೆಕ್ಟ್ರಾನ್ಗಳ ಚಲನೆಯಿಂದ ಉಂಟಾಗುವ ಶಕ್ತಿ. ಇದು ಬೆಳಕು, ತಾಪ, ಚುಂಬಕ ಮತ್ತು ಯಾಂತ್ರಿಕ ಶಕ್ತಿಗಳ ರೂಪದಲ್ಲಿ ಬಳಸಬಹುದು. ವಿದ್ಯುತ್ನ ಪ್ರಮುಖ ರೂಪಗಳು. 1. ಸ್ಥಿರ ವಿದ್ಯುತ್, ಸ್ಟ್ಯಾಟಿಕ್ ಎಲೆಕ್ಟ್ರಿಸಿಟಿ. 2. ಚಲನೆಯ ವಿದ್ಯುತ್, ಕರೆಂಟ್ ಎಲೆಕ್ಟ್ರಿಸಿಟಿ. ವಿದ್ಯುತ್ ಬಳಕೆಗಳು: ದೀಪ ಹಚ್ಚುವುದು, ಮನೆ ಉಪಕರಣಗಳು ಓಡಿಸುವುದು, ಕೈಗಾರಿಕಾ ಯಂತ್ರಗಳನ್ನು ಕಾರ್ಯಗತಗೊಳಿಸುವುದು, ಸಂಚಾರ ವ್ಯವಸ್ಥೆ, ಟ್ರೈನ್, ಮೆಟ್ರೋ ನಡೆಸುವುದು, ಸಂವಹನ, ಟಿವಿ, ಕಂಪ್ಯೂಟರ್, ಮೊಬೈಲ್. ಸರಳವಾಗಿ ಹೇಳುವುದಾದರೆ, ವಿದ್ಯುತ್ ಅಂದರೆ ಶಕ್ತಿ, ಅದು ನಮ್ಮ ಜೀವನವನ್ನು ಸುಲಭವಾಗಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಬಟನ್ ಒತ್ತಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.